ಶಿವನು ಭೀಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚಲುವನಿಲ್ಲ ನೋಡುಬಾರೆ, ಇವನಂಥ ಚಲುವನಿಲ್ಲ ನೋಡುಬಾರೆ. ಶಿವನು ಭೀಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚಲುವನಿಲ್ಲ ನೋಡುಬಾರೆ, ಇವನಂಥ ಚಲುವನಿಲ್ಲ ನೋಡುಬಾರೆ. ಒಂದೇ ಕೈಲಾಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭೀಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚಲುವನಿಲ್ಲ ನೋಡುಬಾರೆ, ಇವನಂಥ ಚಲುವನಿಲ್ಲ ನೋಡುಬಾರೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಒಯ್ಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯಾಲೊಂದರ್ಧ ಕಾಣೆ. ಒಯ್ಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯಾಲೊಂದರ್ಧ ಕಾಣೆ. ಶಿವನು ಭೀಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚಲುವನಿಲ್ಲ ನೋಡುಬಾರೆ, ಇವನಂಥ ಚಲುವನಿಲ್ಲ ನೋಡುಬಾರೆ. ಮನೆ ಮನೆ ದಪ್ಪಲೆ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರು ವಲ್ಲನಂತೆ ಕಾಣೆ. ಮನೆ ಮನೆ ದಪ್ಪಲೆ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರು ವಲ್ಲನಂತೆ ಕಾಣೆ. ದನಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ದನಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭೀಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವನಿಲ್ಲ ನೋಡುಬಾರೆ, ಇವನಂಥ ಚೆಲುವನಿಲ್ಲ ನೋಡುಬಾರೆ, ಇವನಂಥ ಚೆಲುವನಿಲ್ಲ ನೋಡುಬಾರೆ.